ಇಂದಿನ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸೋದರಿ ಹಾರಿಕಾ ಅವರೇ ಹಾಗೂ ಮಾಧುರಿ ಮೇಡಮ್ ಅವರೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ಮತ್ತು ಇಷ್ಟು ಎತ್ತರಕ್ಕೆ ಬೆಳೆದು ಒಂದು ಸಾಂಸ್ಕೃತಿಕ ಒಂದು ರಥವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ರಾಮು ಅವರೇ, ಹರಿಹರದ ಎಲ್ಲ ನಾಗರಿಕರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಅಂದರೆ ಹತ್ತು ಹನ್ನೆರಡು ದಿವಸ ಶಿಬಿರಾರ್ಥಿಗಳಾಗಿ ಭಾಗವಹಿಸಿದ ಎಲ್ಲ ಮುದ್ದು ಮಕ್ಕಳೇ, ಪೋಷಕರೇ, ಸಾಮಾನ್ಯವಾಗಿ ನಾವೆಲ್ಲ ಉಪನ್ಯಾಸಕರಿದ್ದೀವಿ. ನಾವು ಎಲ್ಲಿ ಏನು ಹೇಳಬೇಕು, ಹೇಗೆ ಹೇಳಬೇಕು ಅನ್ನೋದು ಅದು ಒಂದು ಅರಿವು ಇರುತ್ತೆ. ಈಗ ಸಮಸ್ಯೆ ಇರೋದು ಏನಂದರೆ, ಮಕ್ಕಳನ್ನು ಉದ್ದೇಶಿಸಿ ಮಕ್ಕಳಿಗೆ ತಿಳಿಯುವ ಹಾಗೆ ಮಾತಾಡಬೇಕು ಅಥವಾ ಅವರ ಪೋಷಕರಿಗೆ ತಿಳಿಸಿ ಹೇಳಬೇಕು ಅನ್ನೋದು. ಪೋಷಕರ ಲೆವೆಲಿಗೆ ನಾವು ಮಾತಾಡ್ತಾ ಹೋದೆವು ಅಂದರೆ ಮಕ್ಕಳಿಗೆ ಏನು ಗೊತ್ತಾಗಲ್ಲ, ಅವರು ಇದನ್ನು ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಮುದ್ದು ಮುದ್ದು ಕತೆ ಹೇಳಿ ನೈತಿಕತೆ ಬೆಳೆಸ್ಬೇಕಂದಾಗ ಅದು ಆಲ್ರೆಡಿ ನೀವು ಕೇಳಿ ಬೆಳೆದಿರ್ತೀರಿ. ಈ ಎಲ್ಲ ಮಿಶ್ರಣದ ಮಧ್ಯೆಯೇ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ನಾವು ಬ್ಯಾಲೆನ್ಸ್ ಮಾಡಿ ಹೇಗೆ ನಡೆಸ್ಕೋಬೇಕು ಅನ್ನೋದಕ್ಕೆ ರಾಮು ಅವರು ತುಂಬ ವಿಚಾರ ಮಾಡಿದ್ದಾರೆ. ಉತ್ತಮ ವಾಗ್ಮಿಗಳನ್ನು ಒಬ್ಬರು ಕರೆಸಿದ್ದಾರೆ, ಸುಸಂಸ್ಕೃತ ನೃತ್ಯಗಾರರು ಒಬ್ಬರಿಗೆ ಕರೆಸಿದ್ದಾರೆ. ಒಂದು ಸಮಾಜವನ್ನು ಬದಲಾವಣೆ ಮಾಡಬೇಕಾದ್ರೆ ಒಬ್ಬ ಗುರು ಮುಖ್ಯ ಅನ್ನೋದಕ್ಕೆ ಒಬ್ಬ ಗುರುವನ್ನು ಕರೆಸಿದ್ದಾರೆ. ಯಾಕಂದರೆ A P J Abdul Kalam ಹೇಳ್ತಾರೆ, ಸಮಾಜವನ್ನು ಯಾರನ್ನು ತಿದ್ದಬೇಕಂದ್ರೆ ಕೇವಲ ಮೂರು ಜನಗಳಿಂದ ಮಾತ್ರ ಸಮಾಜ ತಿದ್ದಲು ಸಾಧ್ಯ ಅಂತ. ಒಂದು ತಾಯಿಯಿಂದ ಸಮಾಜ ತಿದ್ದಬಹುದು, ಅಂದ್ರೆ ಆ ಮಗುವನ್ನು ಸಂಸ್ಕಾರವಾಗಿ ಬೆಳೆಸೋದು, ಒಬ್ಬ ತಂದೆ, ಇನ್ನೊಬ್ಬ ಗುರು. ಈ ಮೂರು ಜನ ಉತ್ತಮರಾಗಿದ್ದರೆ ಅದು ಉತ್ತಮ ಸಮಾಜವಾಗಿ ಬೆಳೆಯುತ್ತೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ರಾಮು ಅವರು ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಪ್ರಪ್ರಥಮವಾಗಿ ನಾನು, ಯಾಕಂದರೆ ಮುಂದೆ ಮಾತಿನಲ್ಲಿ ಅದು ಮರಿಬಾರದನ್ನಕ್ಕೋಸ್ಕರ, ನಮ್ಮ ಒಬ್ಬ ವಿದ್ಯಾರ್ಥಿ ಎಷ್ಟು ಎತ್ತರದಲ್ಲಿ ಅಂತ ನಿಮಗೆ ಗೊತ್ತಿರಲಿ, ಅವರೊಬ್ಬ ಸ್ಕಲ್ಪ್ಟರ್ ಆಗಿ ದುಡಿತಾ ಇದ್ದರೆ ತಿಂಗಳಿಗೆ ಲಕ್ಷ ಎರಡು ಲಕ್ಷ ರೂಪಾಯಿ ಆರಾಮಾಗಿ ದುಡಿಬೋದು. ಬಟ್ ಈ ಸಂದರ್ಭದಲ್ಲಿ ಅವರ ಪರಿವಾರಕ್ಕೆ, ಅವರ ಧರ್ಮಪತ್ನಿ ಮತ್ತು ಅವರ ಮಕ್ಕಳಿಗೆ ನಾವು ಎಲ್ಲ ನಾಗರಿಕರ ಪರವಾಗಿ ಅಭಿನಂದನೆ ಸಲ್ಲಿಸಬೇಕು. ಅವೆಲ್ಲವನ್ನು ಬಿಟ್ಟು ಉಚಿತವಾಗಿ ಇಂಥ ಸಂಸ್ಕಾರ ಕೊಡ್ತಕ್ಕಂಥ ಆಧಾರ ಸಂಸ್ಕಾರ ಇದರಲ್ಲಿ ಇಂಥ ಕಾರ್ಯಕ್ರಮ ನಡೀತಾ ಇದ್ರೊಳಗ ನಾವೆಲ್ಲ ಬೆನ್ನು ತಟ್ಟಬೇಕಾಗುತ್ತೆ, ಆಮೇಲೆ ಪ್ರೋತ್ಸಾಹ ಮಾಡಬೇಕಾಗುತ್ತೆ. ಅನೇಕ ಸಲ ನಾವು ಮಾತಾಡ್ತೀವಿ ಸಮಾಜ ಎಲ್ಲ ಕೆಟ್ಟು ಹೋಗಿದೆ ಅಂತ, ಅಥವಾ ಸಮಾಜದಲ್ಲಿ ಈ ರೀತಿಲಿ ಏನೂ ಒಳ್ಳೇದು ನಡೀತಾ ಇಲ್ಲ ಅಂತ. ಒಳ್ಳೇದು ಮಾಡ್ತಾ ಇರೋರಿಗೆ ನಾವು ಪ್ರೋತ್ಸಾಹ ಕೊಡಲ್ಲ. ಸೊ ಈ ಎಲ್ಲ ಕಾರ್ಯಕ್ರಮಕ್ಕೆ ನೀವು ಪ್ರೋತ್ಸಾಹ ಕೊಟ್ಟಿರಿ. ಈಗ ನಾನು ಒಂದು ಅತಿಥಿಯ ಭಾಷಣ ಮಾಡಬೇಕಾಗಾದರೆ ಸಮಾಜದಲ್ಲಿ ನಾವು ಹೇಗಿರಬೇಕು, ಹೇಗೆ ಬದುಕಬೇಕು, ಹೇಗೆಲ್ಲ ವಿಚಾರ ಮಾಡಬೇಕಂತೇಳಿ ಅನೇಕ ಸಲ ಸಂಸ್ಕಾರ ಕೊಡುವಾಗ, ಅಂದರೆ ಆಕಾರವಿಲ್ಲದ ಕಲ್ಲಿಗೆ ಸಂಸ್ಕಾರ ಕೊಟ್ಟಾಗ ಅದು ಶಿಲೆಯಾಗಿ ಅರಳುತ್ತೆ, ಒಂದು ಕಲೆಯಾಗಿ ಅರಳುತ್ತೆ. ಕಲ್ಲು ಹೇಗೋ ಬಿದ್ದಿರುತ್ತದೆ, ನೋಡುವವನ ದೃಷ್ಟಿಕೋನದಲ್ಲಿ ಆ ಕಲ್ಲು ತೆಗೆದುಕೊಂಡು ಅನ್ವಾಂಟೆಡ್ ಥಿಂಗ್ಸ್, ಅನ್ವಾಂಟೆಡ್ ಏರಿಯಾ, ನಮಗೆ ಬೇಕಾಗದೇ ಇರುವ ಏರಿಯಾವನ್ನು ಅದರಿಂದ ತೆಗೆದುಹಾಕರೆ ಅದೇ ಕಲ್ಲಿನಲ್ಲಿ ಒಂದು ಕಲೆಯಾಗಿ ಅರಳುತ್ತೆ. ಮಕ್ಕಳಲ್ಲಿ ಎಲ್ಲ ಜ್ಞಾನಗಳಿರ್ತವೆ, ಅವರಿಗೆ ಯಾವುದು ಬೇಡ ಅನ್ನೋದು ನಾವು ಹೇಳಿದ್ರೆ ಸಾಕು, ಅವ್ರ ಒಳಗಡೆ ಆ ಶಕ್ತಿ ಇರುತ್ತೆ. ಹೀಗಾಗಿ ನಾವು ಸಮಾಜವನ್ನು ನೋಡುವಾಗ ಅದರ ಪರ್ಸೆಪ್ಷನ್ ಹೇಗೆ ಗ್ರಹಿಸ್ಕೊಳ್ತೀವೋ ಅದನ್ನು ನಾವು ವಿದ್ಯಾರ್ಥಿಗಳಿಗೆ ಅಥವಾ ನಮ್ಮ ಮಕ್ಕಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಮಕ್ಕಳನ್ನು ಬೆಳೀತಾರೆ. ಸಾಮಾನ್ಯವಾಗಿ ನೀವು ನೋಡ್ರಿ, ಮಕ್ಕಳಲ್ಲಿ ಅಂದರೆ ಬೆಳೀತಾ ಬೆಳೀತಾ ಮಕ್ಕಳು ಇರ್ಬೋದು, ನಾವಿರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಸ್ವಾರ್ಥ ಇದೆ. ಪ್ರತಿಯೊಬ್ಬ ವ್ಯಕ್ತಿ ಮಾಡೋದು ಎರಡು ತಪ್ಪುಗಳನ್ನು ನಾನು ಹೇಳ್ತೇನೆ. ಏನೇ ತಪ್ಪು ಮಾಡಿದ್ರು ನಮ್ಮ ಮೇಲೆ ನಾವು ಯಾವತ್ತೂ ಹಾಕೊಳ್ಳಲ್ಲ, ಇದು ನಾನೇ ತಪ್ಪು ಮಾಡೀನಂತಲ್ಲ, ಎದನ್ನೋ ಬಂದು ಆಕ್ಸಿಡೆಂಟ್ ಮಾಡೋಣ ಅಂತ ಹೇಳ್ತೀವಿ ಒಂದು. ಆಮೇಲೆ ಯಾಕೆ ಮಕ್ಕಳನ್ನು ಸ್ವಾರ್ಥದಿಂದ ಬೆಳೀತಾರೆ ಅನ್ನೋದು ಮುಂದಿನ ಪೋಷಕರಿಗೆ ನಾನು ಹೇಳ್ತಾ ಇದ್ದೀನಿ. ನಾವು ಸಂಸ್ಕಾರ ಕೂಡ ಹಾಗೆ ಮಾಡ್ತೀವಿ. ಯಾಕಂದ್ರೆ ಮಕ್ಕಳಿಗೆ ಉದಾಹರಣೆ, ಮಗು ಊಟ ಮಾಡದೇ ಇದ್ದಾಗ ನಾವು ಏನು ಮಾಡ್ತೀವಿ, ಚಂದ ಮಾಮ ತೋರಿಸಿ ಚಂದ್ರನ ತೋರಿಸಿ ಊಟ ಮಾಡಿಸ್ತೀವಿ, ಅವನಿಗೆ ತೋರಿಸಿ ಊಟ ಮಾಡ್ತೀವಿ. ಆ ಕುಡುವ ತುತ್ತಿನಲ್ಲಿ ನಾವು ಸಂಸ್ಕಾರ ಹೆಂಗೆ ಮಾಡ್ತೀವಿ ಅಂದರೆ, ಅಣ್ಣ ಬಂದು ತಿಂತಾನೆ ನೋಡು ಬೇಗ ತಿನ್ನು, ಅಕ್ಕ ಬಂದು ತಿಂತಾಳೆ ನೋಡು ಬೇಗ ತಿನ್ನು, ಪಕ್ಕದ ಮನೆಯವ್ರು ಬಂದು ತಿಂತಾರ ಬೇಗ ತಿನ್ನು ಅಂದಾಗ ಆ ಮಗು ತಿಂತದ. ಅಂದ್ರೆ ಆಗಲೇ ಆ ಮಗುವಿನಲ್ಲಿ ಸ್ವಾರ್ಥದ ಸಂಸ್ಕಾರ ಹೋಗುತ್ತೆ. ಯಾರೋ ತಿಂತಾರಂತೇಳಿ ಅವ್ರದ್ದು ವಸ್ತು ನಾವು ಬೇಗ ತಿನ್ರಿ ಅಂತ ಕಲಿಸಿದಂಗೆ ಆಗ್ತದೆ. ಹಾಗೆ ನಾವು ಕಲಿಸಬಾರದು ಅಂತ. ಇನ್ನೊಂದು, ಆ ಮಗು ಆಡ್ತಾ ಆಡ್ತಾ ಹೋಗಿ ಗೋಡೆಗೆ ಎಕ್ಸ್ಟೆಂಟ್ ಮಾಡ್ಕೊಳ್ಳುತ್ತೆ, ಅಳುತ್ತೆ. ನೀವು ಎಷ್ಟೇ ಸಮಜಾಯಿಸಿ ಕೊಟ್ಟರು ಅಳೋದಿಲ್ಲ, ಆ ಅಳು ನಿಲ್ಲಿಸೋದಿಲ್ಲ. ಕೊನೆಗೆ ನೀವು ಗೋಡೆಗೆ ಹೊಡಿಬೇಕು, ಆ ಗೋಡೆ ತಪ್ಪು ಮಾಡಿದೆ ನೋಡು, ಅದಕ್ಕೆ ಹೊಡಿ, ಅದಕ್ಕೆ ಒದಿ ಅಂದಾಗ ಅವಾಗ ಮಗು ಅಳೋದು ನಿಲ್ಲಿಸುತ್ತೆ. ಗೋಡೆ ತನ್ಪಾಡಿಗ್ತಾ ಇದೆ, ಹೋಗಿ ಎಕ್ಸ್ಟೆಂಟ್ ಮಾಡಿದಾರೆ ಯಾರು? ಮಗು. ಆದ್ರೆ ನಾವು ಕಲಿಸ್ತಾ ಇದ್ದಿದ್ದೇನು, ಗೋಡೆ ತಪ್ಪು ಮಾಡಿದೆ ಅಂತ. ಆ ಗೋಡೆ ತಪ್ಪು ಮಾಡಿದೆ ಅಂದಾಗ ಏನಾಗುತ್ತೆ ಅಂದರೆ, ನಾನು ಒಟ್ಟು ತಪ್ಪಿಲ್ಲ ಮತ್ತು ನಾನು ಸ್ವಾರ್ಥಿ. ಹೀಗಾಗಿ ನಾನು ಯಾಕೆ ಈ ಪೋಷಕರಿಗೆ ಮಾತು ಹೇಳ್ತೀನಿ ಅಂದರೆ, ಮುಂದಿನ ಭವ್ಯ ಭವಿಷ್ಯ ಭಾರತ ಕಟ್ಟಬೇಕಾದಾಗ ನಿಮಗೆ ಗೊತ್ತಿದೆ, ಅವ್ರು ತಾನೇ ತಮ್ಮ ಭಾಷಣದಲ್ಲೆಲ್ಲ ಹೇಳ್ತಾರೆ ಸಂಸ್ಕಾರ ಸಂಸ್ಕೃತಿ ಬಗ್ಗೆ. ಜೀಜುಬಾಯಿ ಶಿವಾಜಿಯ ತಾಯಿ ಉತ್ತಮ ಸಂಸ್ಕಾರ ಕೊಟ್ಟಳು ತನ್ನ ಮಗನಿಗೆ, ಹಾಗಾಗಿ ಅಷ್ಟು ಶ್ರೇಷ್ಠ ಮಗುವಾಗಿ ಅವನು ಬೆಳೆದನು ಜೀಜಾಬಾಯಿ ಅವರು. ಹೀಗಾಗಿ ನಾವು ಸಣ್ಣ ಸಣ್ಣ ಕೆಲಸದಲ್ಲಿಯೂ ಸಹ ಉತ್ತಮ ಸಂಸ್ಕಾರ ಕೊಟ್ಟಾಗ ಮಾತ್ರ ನಾವು ಉತ್ತಮ ಸಮಾಜವನ್ನು ಕಟ್ಟಲು ಸಾಧ್ಯ ಇದೆ. ಅಂತ ಒಂದು ಹೆಜ್ಜೆ ರಾಮು ಅವರು ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ಇಡೀ ಈ ಕಾರ್ಯಕ್ರಮದಲ್ಲಿ ನಾವು ಒಂದು ನಾಲ್ಕು ಜನ ಮಾತ್ರ ದೊಡ್ಡವರು ಅಂದ್ಕೊಳ್ರಿ, ಉಳಿದೆಲ್ಲ ಕಾರ್ಯಕ್ರಮಗಳನ್ನು ಈ ಮಕ್ಕಳು ನಡೆಸ್ತಾ ಇದ್ದಾರೆ. ಒಂದೊಂದು ಸ್ಕೂಲ್ನಲ್ಲಿ ಟೀಚರ್ಗಳಿಗೆ ಮಾತಾಡೋಕ್ಕೆ ಬರಲ್ಲ, ಪಾಠ ಮಾಡ್ತಾರೆ, ಅವರ ಸಿಲೆಬಸ್ ಪ್ರಕಾರ ಪಾಠ ಮಾಡ್ತಾರೆ. ಆದ್ರೆ ಒಂದು ಎಂಕರಿಂಗ್ ಇರಬಹುದು ಅಥವಾ ಒಂದು ನಿರೂಪಣೆ ಇರ್ಬೋದು, ಇಂಥವು ಯಾವೂ ಮಾಡ್ತಾ ಇಲ್ಲ. ಆ ರಾಮು ಅವರು ಅಚ್ಚುಕಟ್ಟಾಗಿ ಆ ಮಕ್ಕಳಿಗೆ ಕಲಿಸಿದ್ದಾರೆ. ನನಗೆ ಭಾಳ ಖುಷಿಯಾಗಿದ್ದು ಚಿಕ್ಕ ಚಿಕ್ಕ ಮಕ್ಕಳು ಈ ನಿರೂಪಣೆ ಮಾಡ್ತಾ ಇರೋದ್ರಿಂದ ನಮ್ಮೆಲ್ಲ ನಮ್ದು ಎಷ್ಟೇ ಭಾಷಣ ಇದ್ದರೂ ಇವತ್ತಿನ ಎಲ್ಲ ಕ್ರೆಡಿಟ್ ಯಾರಿಗೆ ಹೋಗುತ್ತಂದ್ರೆ ಆ ಮಕ್ಕಳಿಗೆ ಹೋಗುತ್ತೆ. ಅದಕ್ಕೆ ಆ ನಿಟ್ಟಿನಲ್ಲಿ ಧೈರ್ಯ ಮಾಡಿ ಈ ರಜೆಯಲ್ಲಿ ಇಂಥ ಇದಕ್ಕೆ ಕಳಿಸಿದ್ದು ನಿಮಗೆ ಹೋಗುತ್ತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಯಶಸ್ವಿ ಕಾರ್ಯಕ್ರಮಗಳಿಗೆ ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಉದಾಹರಣೆ ನೀವು ಅಲ್ಲಿ ನೋಡಿರ್ತಕ್ಕಂಥ ರಾಮ ಮಂದಿರ ಕಾಯಿನ್ನಲ್ಲಿ ರಾಮು ನಮ್ಮ ಕಾಲೇಜು ವಿದ್ಯಾರ್ಥಿ, ಸರ್ ಹೀಗೆ ನಾವು ರಾಮ ಮಂದಿರದ ಇದು ಮಾಡ್ತಾ ಇದ್ದೇವೆ, ಒಂದು ರೂಪಾಯಿ ಕಾಯಿನ್ ಬೇಕಂದ್ರೆ ಟು ಬಿ ಫ್ರ್ಯಾಂಕ್ ಹೇಳ್ತಾ ಇದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಯಿನ್ ನಾನು ಕಾಲೇಜ್ ವತಿಯಿಂದ ಕೊಡ್ತೀನಿ, ನೀವು ಎಲ್ಲೂ ಅಡ್ಡಾಡ್ಬೇಡ್ರಿ, ಆ ಕೆಲಸ ಮಾಡಿರಿ ಅಂತ ನಾನು ಅಂದ. ಒಪ್ಪಲಿಲ್ಲ ಅವರು. ಅದಕ್ಕೆ ರೀಸನ್ ಕೊಟ್ಟರು, ಅದು ಯಾರೇ ಒಬ್ಬರು ಕೊಟ್ಟರೆ ಏನಾಗುತ್ತೆ ಅಂದರೆ ಒಬ್ಬರದಾಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯಿಂದ ಒಂದೊಂದು ರೂಪಾಯಿ ತೊಗೊಂಡ್ರೆ ಆ ರಾಮ ಮಂದಿರ್ನಲ್ಲಿ ನಿಮ್ಮದು ಕಾಯಿನ್ ಇದೆ ಅಂತ. ಅಂದರೆ ಪ್ರತಿಯೊಂದು ಉತ್ತಮ ಸೇವೆಯಲ್ಲಿ ಪ್ರತಿಯೊಬ್ಬರ ಒಂದು ಸೇವೆ ಇರಬೇಕು, ಪ್ರತಿಯೊಬ್ಬ ಒಂದು ಕಾರ್ಯದಲ್ಲಿ. ಇಲ್ಲೋದ್ರೆ ಏನಾಗುತ್ತೆ ಅಂದರೆ ದಾಸೋಹ ಸಂಸ್ಕೃತಿ ಇರಬೇಕು, ಕುಡುಕೊಳ್ಳುವ ಸಂಸ್ಕೃತಿ ಇರಬೇಕು. ಹೀಗಾಗಿ ಅವರು ಕಾಯಿನ್ ತೊಗೊಂಡಿಲ್ಲ. ನಮ್ಮ ಕಾಲೇಜು ವಿದ್ಯಾರ್ಥಿಯಿಂದ ನಮ್ಮ ಅಧ್ಯಾಪಕರಿಂದ ಎಷ್ಟು ಅದು ಸಂಗ್ರಹವಾಗಿದೆ ಅಷ್ಟೇ ತೊಗೊಂಡಿದ್ದಾರೆ, ಉಳಿದು ಬೇರೆ ಕಡೆ ತೊಗೊಂಡಿದ್ದಾರೆ. ನಾನು ಕೊಡ್ತೀನಿ ರೀ ಅಂತ ಹೇಳಿದೆವು, ತೊಗೊಂಡಿಲ್ಲ. ಅಂದರೆ ಇದರ ಅರ್ಥ ಏನು ಅಂದರೆ ಎಲ್ಲರನ್ನೂ ಆ ಉತ್ತಮ ಕಾರ್ಯದಲ್ಲಿ ಬಳಸ್ಕೊಳ್ಳೋದು, ಉಳಿಸ್ಕೊಳ್ಬೇಕು ಅಂಥ ಸಂಸ್ಕಾರ ಮಾತ್ರ ಇರಬೇಕು. ನಾನು ಒಬ್ಬನೇ ಮಾಡಬೇಕು ಅನ್ನೋದಕ್ಕಿಂತ ನಾವೆಲ್ಲರೂ ಸೇರಿ ಮಾಡಬೇಕಂತಹ ಕಾರ್ಯಕ್ರಮಗಳು ಭವಿಷ್ಯದಲ್ಲಿ ಯಶಸ್ವಿಯಾಗ್ತವೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಅತಿಥಿಯಾಗಿ ಆಗಮಿಸಿದ ಆಹ್ವಾನಿಸಿದ್ದಕ್ಕಾಗಿ ನನ್ನ ಮಹಾವಿದ್ಯಾಲಯದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ರಾಮು ಅವರಿಗೆ, ಅವರ ಪರಿವಾರದವರಿಗೆ ಮತ್ತು ತಮ್ಮೆಲ್ಲ ಪೋಷಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.